ಹಾಯ್ ಫ್ರೆಂಡ್ಸ್, ಇವತ್ತು ಮಾಡ್ತಿರೋ recipe vegetable sambar. ಇಲ್ಲಿ ನಾವು ನೋಡ್ತಾ ಇದ್ದೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ, ಒಗ್ಗರಣೆಗೆ ಬೇಕಾದಂಥ ಎಣ್ಣೆ, ಹಾಗೆ ತೊಗರಿಬೇಳೆ ಒಂದು ಕಪ್ಪು, ನುಗ್ಗೆಕಾಯಿ, ಇನ್ನು ಬೇಕಾದರೆ ಬೇರೆ ವೆಜಿಟೇಬಲ್ಸ್ ತೊಗೊಬೋದು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ ಕೂಡ ಸ್ವಲ್ಪ ನಾವು ತೊಗೊಂಡೋಣ. ಇವಾಗ ಒಂದು ಕುಕ್ಕರ್ನ ನಾವು ತೆಗೆದುಕೊಳ್ಳೋಣ. ಕುಕ್ಕರ್ನ ತೆಗೆದುಕೊಂಡು ಅದಕ್ಕೆ ತೊಗೊಂಡಿರುವಂಥ ಬೇಳೆನ ಹಾಕಿ ನಾವು ಚೆನ್ನಾಗಿ ತೊಳೆದುಬಿಟ್ಟು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಅರಿಶಿನ ಪುಡಿ, ಜೀರಿಗೆನ ನಾವು ಕುಕ್ಕರ್ಗೆ ಹಾಕೋಣ. ಅದಕ್ಕೆ ನೀರು ಸಹ ನಾವು ಹಾಕೋಣ. ಇವಾಗ ನೀರು ಎಷ್ಟು ಹಾಕಬೇಕಪ್ಪ ಅಂದರೆ ನೋಡೋದಾದರೆ ಅದು ತುಂಬ ಅಷ್ಟು ಹಾಕಿದರೆ ಸಾಕು, ಸರಿಯಾಗುತ್ತೆ. ನಾವು ಈಗ ಕುಕ್ಕರ್ನ ಇಟ್ಬಿಟ್ಟು ಇದನ್ನು ಒಂದು 5ರಿಂದ 6 ವಿಸಿಲ್ ಬಿಟ್ಕೊಳ್ಳೋಣ. ನಂತರವಾಗಿ ಸ್ಟವ್ ಹಚ್ಚಿ ನಾವು ಪಕ್ಕದಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಳ್ಳೋಣ. ಅದು ವಿಸಿಲ್ ಬರೋಕ್ಕಿಂತ ಸಮಯ ಮುಂಚೆ ನಾವು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ನಾವು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಬಿಟ್ಟು ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಸಾಸಿವೆ ಮತ್ತು ಕರಿಬೇವು ಸೊಪ್ಪನ್ನ ಅದಕ್ಕೆ ಹಾಕ್ಕೊಳ್ಳೋಣ. ನಾವು ಪಕ್ಕದಲ್ಲಿ ಕುಕ್ಕರ್ನ ಇಟ್ಟಿದ್ದೀವಿ, ಅದು ವಿಸಿಲ್ ಬರ್ತಾ ಇರುತ್ತೆ. ಅದೊಂದು 5ರಿಂದ 6 ವಿಸಿಲ್ ಬರಲಿ. ಅಲ್ಲಿವರೆಗೂ ನಾವು ಇನ್ನೊಂದು ಪಾತ್ರೆ ತೆಗೆದುಕೊಂಡು ಈ ರೀತಿಯಾಗಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಅದು ಸಾಸಿವೆ ಸಿಡಿದ ನಂತರ ನಾವು ಹೆಚ್ಚಿಟ್ಕೊಂಡಿರುವಂಥ ತರಕಾರಿನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಈ ರೀತಿಯಾಗಿ ಸಪ್ರೇಟ್ ಮಾಡೋದ್ರಿಂದ ಫ್ರೆಂಡ್ಸ್ ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಂತರವಾಗಿ ನಾವು ಹೆಚ್ಚಿಟ್ಟಿರುವಂಥ ವೆಜಿಟೇಬಲ್ಸ್, ನನ್ನ ಹತ್ರ ನುಗ್ಗೆಕಾಯಿ ಅಷ್ಟೇ ಇತ್ತು, ಅದಕ್ಕೆ ಹಾಕಿದ್ದು. ನಿಮ್ಗೆ ಇನ್ನೂ ಏನು ಬೇಕೋ ಎಲ್ಲ ವೆಜಿಟೇಬಲ್ಸ್ನು ನೀವು ಹಾಕ್ಕೊಬೋದು. ಆಲೂಗೆಡ್ಡೆ, ಕ್ಯಾರೆಟು ಏನು ಬೇಕಾದರೂ ನೀವು ಹಾಕ್ಕೊಬೋದು, ನಿಮ್ಮ ಆಪ್ಷನು. ನನ್ನ ಹತ್ರ ನುಗ್ಗೆಕಾಯಿ ಮಾತ್ರ ಇದ್ದಿದ್ದರಿಂದ ಇವತ್ತು ನುಗ್ಗೆಕಾಯಿ ಹಾಕ್ತಿದ್ದೀನಿ ಅಷ್ಟೇ. ಇಲ್ಲಿ ನೋಡೋದಾದರೆ ನಾವು ನುಗ್ಗೆಕಾಯಿನ ಹಾಕಿ ಆಯಿಲಲ್ಲಿ ಒಂದು 2-3 ಮಿನಿಟ್ಸ್ ನಾವು ಫ್ರೈ ಮಾಡೋಣ. 2-3 ಮಿನಿಟ್ಸು ನಾವು ಈ ಥರ ಫ್ರೈ ಮಾಡೋದ್ರಿಂದ ಅದು ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗುತ್ತೆ. ಈ ರೀತಿಯಾಗಿ ನಾವು ಮೊದಲು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನುಗ್ಗೆಕಾಯಿ ಒಳ್ಳೆ ಟೇಸ್ಟ್ ಇರುತ್ತೆ.
ಈ ರೀತಿಯಾಗಿ ನಾವು ಫ್ರೈ ಮಾಡಿದ ನಂತರ ಇದಕ್ಕೆ ನಾವು ತೊಗೊಂಡಿರುವಂಥ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ನಾನು ಕುಕ್ಕರಿಗೆ ಹಾಕಿದ್ದೇನೆ. ಇದಕ್ಕೂ ಸ್ವಲ್ಪ ಬೇಕಾದ್ರೆ ಹಾಕ್ಕೊಬೋದು ನಾವು. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಸಹ ನಾವು ಹಾಕ್ಕೊಂಡು ಲೈಟಾಗಿ ನಾವು ಫ್ರೈ ಮಾಡೋಣ ಆಯಿಲಲ್ಲಿ. ಈ ರೀತಿಯಾಗಿ ನಾವು ಲೈಟಾಗಿ ಆಯಿಲಲ್ಲಿ ನುಗ್ಗೆಕಾಯಿ, ಖಾರದ ಪುಡಿ, ಧನಿಯಾ ಪುಡಿ ಬೇಕಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಮ್ಗೆ ಅರಿಶಿನ ಪುಡಿ ಬೇಕಾದರೆ ನಾವು ಹಾಕ್ಕೊಬೋದು. ಯಾಕಂದರೆ ನಾನು ಆಲ್ರೆಡಿ ಕುಕ್ಕರಿಗೆ ಹಾಕಿದ್ದೀನಿ ಅದನ್ನು. ನಮಗೆ ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಕ್ಕೊಬೋದು, ಬೇಡ ಆದರೆ ಪರವಾಗಿಲ್ಲ, ಹಂಗೆ ನಾವು ಮಾಡ್ಕೊಬೋದು. ಈ ರೀತಿಯಾಗಿ ಫ್ರೈ ಮಾಡಿದಂಥ ನಂತರ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ನುಗ್ಗೆಕಾಯಿ ಬೇಯೋದಕ್ಕೋಸ್ಕರ. ಈ ರೀತಿಯಾಗಿ ನಾವು ನುಗ್ಗೆಕಾಯಿ ಹಾಕ್ಬಿಟ್ಟು ನೀರನ್ನು ಅದಕ್ಕೆ ಹಾಕಬೇಕಾಗುತ್ತೆ. ಈ ಖಾರದ ಪುಡಿ, ಧನಿಯಾ ಪುಡಿ ಇದೆಲ್ಲ ಮತ್ತು ಇದಕ್ಕೆ ಸ್ವಲ್ಪ ನಾವು ಸಮದಲ್ಲೂ ಸಹ ಸ್ವಲ್ಪ ಉಪ್ಪನ್ನು ನಾವು ತೊಗೊಂಡಿರುವಂಥ ಉಪ್ಪನ್ನು ಹಾಕೋಣ. ಇದನ್ನು ನಾವು ಈ ರೀತಿ ಮಾಡೋದ್ರಿಂದ ಈ ನುಗ್ಗೆಕಾಯಿಗೆ ಖಾರದ ಪುಡಿ, ಉಪ್ಪಿನ ಅಂಶ ಚೆನ್ನಾಗಿ ಹಿಡಿಯುತ್ತೆ, ಸಪ್ಪೆ ಇರೋದಿಲ್ಲ. ಸೊ ನಾವು ಈ ರೀತಿಯಾಗಿ ಸಪ್ರೇಟಾಗಿ ನಾವು ಮಾಡ್ಕೊಳೋದ್ರಿಂದ ನುಗ್ಗೆಕಾಯಿ ಒಳ್ಳೆ ಟೇಸ್ಟಾಗಿರುತ್ತೆ. ಅಂದರೆ ಖಾರ, ಉಪ್ಪು ಎಲ್ಲ ಅದರಲ್ಲಿ ಹಿಡಿಯುತ್ತೆ. ಇವಾಗ ಇದನ್ನು ನಾವು ಮುಚ್ಚಿಡೋಣ. ಇದು ನಾವು ವಿಸಿಲ್ ಬರೋವರೆಗೂ ನಾವು ಸ್ಲಿಮ್ಮಲ್ಲಿಟ್ಟು ಅದು ಬೇಯ್ತಾ ಇರಲಿ. ನಾವು ಕುಕ್ಕರ್ನ ಈ ರೀತಿ ಓಪನ್ ಮಾಡಿ ಬೇಳೆನ ನಾವು ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡಿದ ನಂತರ ಇದರ ನಾವು ಒಂದು 10 ನಿಮಿಷ ನುಗ್ಗೆಕಾಯಿನ ಆ ನೀರಲ್ಲೇ ಬೇಯಿಸಿಡೋಣ. ಇವಾಗ ನೋಡೋದಾದರೆ ಒಂದು 3/4% ನಾವು ನುಗ್ಗೆಕಾಯಿ ಕುಕ್ಕಾಗಿರೋದನ್ನು ನಾವು ನೋಡ್ತೇವೆ. ಇವಾಗ ಮಸ್ತಿರುವಂಥ ಬೇಳೆನ ನಾವೇನು ಮಾಡಬೇಕಂದ್ರೆ ನಾವು ಇದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ನಾವು ಅದನ್ನು ಸ್ವಲ್ಪ ಅದಕ್ಕೆ ನೀರನ್ನು ಸಹ ಹಾಕಬೇಕು. ನಮಗೆ ಗಟ್ಟಿಯಾಗಬೇಕಾದ್ರೆ ತುಂಬ ನೀರು ಬೇಡ, ನಮಗೆ ಸ್ವಲ್ಪ ತೆಳುವಾಗಿ ಬೇಕಾದರೆ ನಮಗೆ ಎಷ್ಟು ಬೇಕೋ ನಾವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಈ ರೀತಿಯಾಗಿ ನಾವು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನೋಡಿ, ನಮಗೆ ಈ ತಿಕ್ನೆಸ್ ಸಾಕು ಅನ್ನಿಸೋದಾದ್ರೆ ಓಕೆ, ಇಲ್ಲಾಂದರೆ ನಮಗೆ ಇನ್ನೂ ತೆಳು ಬೇಕಂದರೆ ಇನ್ನೊಂದು ಸ್ವಲ್ಪ ನಾವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಈ ರೀತಿಯಾಗಿ ನಾವು ಕುಕ್ಕರಿಗೆ ನೀರು ಈ ಪಾತ್ರೆಯಲ್ಲಿ ಈ ರೀತಿಯಾಗಿ ನಾವು ಮಾಡ್ತಾ ನಂತರ ಇದನ್ನು ಸ್ವಲ್ಪ ಹೊತ್ತು ಈ ಬೇಳೆಯಲ್ಲೇ ಬೇಯಲಿಕ್ಕೆ ನಾವು ಮುಚ್ಚಿಡಬೇಕು. ಒಂದು 10 ನಿಮಿಷ ನುಗ್ಗೆಕಾಯಿ ಆ ಬೇಳೆಯಲ್ಲಿ ನಾವು ಬೇಯಲಿಕ್ಕೆ ನಾವು ಮುಚ್ಚಿಡೋಣ. ಒಂದು 10 ನಿಮಿಷ ಅದು ಚೆನ್ನಾಗಿ ನುಗ್ಗೆಕಾಯಿಯನ್ನು ಬೇಯಬೇಕು. ಅದಾದ ನಂತರ ನಾವು ಓಪನ್ ಮಾಡಿ ನಾವು ತಕ್ಕೊಟ್ಟಿರುವಂಥ ಸಾಂಬಾರು ಪೌಡ್ರು ಮತ್ತು ನಾವು ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ಕೊಂಡಿದ್ದೀನಿ. ಸಾರಿ ಗೈಸ್, ಅದು ಸ್ವಲ್ಪ ಹಾಕುವಾಗ ವೀಡಿಯೋ ರೆಕಾರ್ಡ್ ಆಗೋದು ಮಿಸ್ ಆಯಿತು, ಅದರಿಂದ ಇಲ್ಲ. ಆ ನುಗ್ಗೆಕಾಯಿ ಬೆಂದ ನಂತರ ಅದಕ್ಕೆ ಹಾಕೋ ತೊಗೊಂಡಿರೋಂಥ ಸಾಂಬಾರು ಪೌಡ್ರು, ನುಗ್ಗೆ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ನಾವು ಹಾಕ್ಕೊಳ್ಳೋಣ. ಇವಾಗ ನಾವು ಟೇಸ್ಟ್ ನೋಡಿ ಬೇಕಾದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾದರೆ ನೀವು ಹಾಕ್ಕೊಬೋದು. ಈ ರೀತಿಯಾಗಿ ನುಗ್ಗೆಕಾಯಿ ಸಾಂಬಾರು ಸೂಪರಾಗಿ ತಯಾರಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ನನಗೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.